ಗಣಪ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ, ಎರಡೂ ಕೈಗಳ ಎಲ್ಲಾ ಬೆರಳುಗಳನ್ನ ಈ ರೀತಿಯಾಗಿ ಬಂಧಿಸಿ ಭದ್ರವಾಗಿ ಹೃದಯದ ಹತ್ರ ಹಿಡಿಯಬೇಕು. ದೀರ್ಘವಾಗಿ ಉಸಿರನ್ನ ಒಳಗೆ ತೆಗೆದುಕೊಳ್ಳುತ್ತಾ ಮತ್ತು ಬಿಡುತ್ತಾ ಬೆರಳುಗಳನ್ನ ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಎಳಿಬೇಕು. 6 ಸಲ ಈ ರೀತಿ ಸೆಳೆತ ಕೊಟ್ಟ ನಂತರ ಕೈಗಳ ವಿನ್ಯಾಸ ನಾವೇನ್ ಮಾಡ್ಬೇಕಿಲ್ಲಿ ಬದಲಿಸಬೇಕು. ಈ ರೀತಿಯಾಗಿ ಮತ್ತೆ ದೀರ್ಘವಾಗಿ ಉಸಿರಾಡುತ್ತಾ ಕೈಗಳನ್ನು ವಿರುದ್ಧ ದಿಕ್ಕಿನಲ್ಲಿ ಎಳಿಬೇಕು. ಮತ್ತೆ 6 ಸಲ ಸೆಳೆತ ಕೊಟ್ಟು ಸ್ವಲ್ಪ ಕಾಲ ಬಿಟ್ಟು ಮುದ್ರೆಯನ್ನು ನಾವು ತೆಗಿಬೇಕು. ಇಲ್ಲಿ ಹೃದಯದ ಬಳಿ ಅಂತಂದ್ರೆ ಅನಾಹತ ಚಕ್ರದ ಬಳಿ ಈ ಮುದ್ರೆ ಮಾಡೋದ್ರಿಂದ ಹೃದಯದ ಮಾಂಸಖಂಡಗಳು ಬಲಗೊಳ್ಳುತ್ತವೆ. ಹೃದಯ ಮತ್ತು ಶ್ವಾಸಕೋಶದ ನರನಾಡಿಗಳು ಉತ್ತೇಜನಗೊಂಡು ಆಕ್ಟಿವೇಟ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗುತ್ತದೆ. ಈ ಮುದ್ರೆಯಿಂದ ರಕ್ತದ ಶುದ್ಧತೆ ಕೂಡ ಹೆಚ್ಚುತ್ತದೆ. ಭುಜಗಳ ಬಿಗಿತ ಅಂದ್ರೆ ಫ್ರೋಸನ್ ಆರ್ಮ್ಸ್ ಅಂತ ಏನ್ ಹೇಳ್ತೀವಲ್ಲ, ಈ ತೊಂದರೆ ಇದ್ರೆ ಗಣಪ ಮುದ್ರೆಯಿಂದ ಶಮನಗೊಳ್ಳುತ್ತದೆ. ಈ ಗಣಪ ಮುದ್ರೆ ಮಾಡೋದ್ರಿಂದ ಅನಾಹತ ಚಕ್ರ ತೆರೆದು ಪ್ರೀತಿ, ಅನುಕಂಪ, ಧೈರ್ಯ, ಸಾಹಸ ಇಂತಹ ಭಾವನೆಗಳು ಜಾಗೃತಗೊಳ್ಳುತ್ತವೆ. ಗಣಪ ಮುದ್ರೆಯು ದಿನಕ್ಕೆ ಒಂದು ಸಲ ಮಾಡಿದ್ರೂ ಸಾಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.